ಸಾಧ್ಯವಿಲ್ಲವೋ ಭ್ರಷ್ಟಾಧಿಕಾರಿಗಳಿರ ನಿಮಗಿನ್ನೂ ಓ ಯಾಕಂದ್ರೆ ನಮ್ಮ ಕೇರಳ ಪಕ್ಷದವರನ್ನು ಏನು ಅಂದ್ಕೊಂಡಿದ್ರೆ ಇವತ್ತು ಹನ್ನೆರಡು ಕೊತ್ತಾಯವಲ್ಲ ಇವು ಸಾಮಾನ್ಯ ಜನ ಧ್ವನಿಯಾಗಿ ಮುಗ್ಧ ಜನ ಧ್ವನಿಯಾಗಿ ಅಂತದ್ರಲ್ಲಿ ನಾವು ನ್ಯಾಯಪರವಾಗಿರತಕ್ಕಂಥ ನಮ್ಮ ಹೋರಾಟವನ್ನು ನೀವು ಕುಕ್ಕಿಸಬೇಕಂದ್ರೆ ನಿಮ್ಮ ಪ್ರೇಮೆ ಆದ್ದರಿಂದ ಸಿಂಹ ಸ್ವಪ್ನ ಮುಗ್ಧ ಸ್ವರೂಪ ನಾವು ಸಾಮಾನ್ಯ ಜನರ ಧ್ವನಿಯಾಗಿ ನಿಂತಿರುವೆವು ನಾವು ಇಂಥದರಲ್ಲಿ ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನ ಭ್ರಷ್ಟಧಿಕಾರಿಗಳಿರ ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನ ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ ಯಾಕಂದ್ರೆ ನಾವು ಕೇರಳ ಪಕ್ಷದವರು ನ್ಯಾಯ ಮತ್ತು ಧರ್ಮದ ಪರವಾಗಿರುವವರು ಒಂದು ಬಾರಿ ಯಜ್ಜೆ ಇದ್ದಾರೆ ಹಿಂದೆ ತೆಗೆಯುವ ಮಾತಿಲ್ಲ ಅಂತ ಹೇಳಿ ಕೇಳಬೇಕಾಗುತ್ತೆ ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಯಾ ಚಮಚಾಗಿರಿ ಮಾಡತಕ್ಕಂಥ ಲೀಡರ್ಗಳಿಗೆ ಕೆಲವು ನಾವು ಅದನ್ನ ಎತ್ತೆ ಅಂತಂದ್ರೆ ನ್ಯಾಯ ಮತ್ತು ಧರ್ಮದ ಪರವಾಗಿ ನಮ್ಮ ಹೋರಾಟ ಿಲ್ಲಪ್ಪ ಗೊಡ್ಡೂದ ರೀಕೆ ಗಾಳಿಗೆ ಎದರಲ್ಲೇ ಹೋರಿಯಪ್ಪ ಅನ್ಯಾಯ ಅಕ್ರಮಗಳನ್ನು ತಡೆಯೋರು ನಾವಪ್ಪ ತ್ಯಾಗ ಮತ್ತು ಸೇವೆಗೆ ಸಿದ್ಧರಾಗಿ ಬಂದಿರೋದಪ್ಪ ಇದರಲ್ಲಿ ನೀವು ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಯ್ಯ ಉಚ್ಚಪ್ಪಗಳಿರ ನಿಮಗಿನ್ನೂ ಹರಿಯಾಲವಿಲ್ಲಯ್ಯ ಕುಕ್ಕಿಸಲು ಸಾಧ್ಯವೇನ ಭ್ರಷ್ಟಾಧಿಕಾರಿಗಳಿರ ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ ಏನಪ್ಪಂದ್ರೆ ಆ ಕೆಲವರು ಅದೇ ಹೇಳ್ತವಲ್ಲ ಕೆರಸ್ ಪಕ್ಷದವರು ಏ ಅನ್ಕೊಂಡ್ರೆ ಮತ್ತಿನ್ನ ಒಂದು ಏನಂದ್ರೆ ವಿಶೇಷವಾಗಿ ನಾವು ಈ ಕರ್ನಾಟಕ ರಾಜ್ಯವನ್ನು ಹಾಳುತಕ್ಕಂತಹ ಸಾಮಾನ್ಯರಲ್ಲಿ ಅಸಾನ್ಯ ಅಸಾಮಾನ್ಯರು ಧೀಮಂತ ನಾಯಕರು ಕೆಆರ ಪಕ್ಷದ ನಾಯಕರು ಒಂದಲ್ಲ ಅದರಿಂದ ನೀವು ಒಂದು ಕೊನೆಗೆ ನಾವು ಕೇರಳ ಪಕ್ಷದ ಸಮಯ ಎಲ್ಲಪ್ಪ ಅಂದ್ರೆ ಅದರಿಂದ ಹೇಳ್ತೇನೆ ಅಂದ್ರೆ ಕೆಆರ್ ಎಸ್ ಪಕ್ಷದವರು ಚಮಚ ಕೆ ಆರ್ ಎಸ್ ಪಕ್ಷದವರು ಬ್ರೋಕರ್ ಗಾಳಲ್ಲಪ್ಪ ಈ ನಾಡನ್ನು ಹಾಳುವ ಧೀಮಂತ ನಾಯಕರು ಕೆ ಆರ್ ಎಸ್ ಪಕ್ಷದವರು ಸುಳ್ಳಿ ಕೇಸಿಗೆ ಹೆದರುವ ಮಾತಿಲ್ಲ ಈ ನಾಡನ್ನು ಹಾಳುವ ಧೀಮಂತ ನಾಯಕರು ಕೆ ಆರ್ ಎಸ್ ಸುಳ್ಳಿ ಕೇಸಿಗೆ ಹೆದರುವ ಮಾತಿಲ್ಲ ಯಾಕಪ್ಪ ಅಂದ್ರೆ ನಮ್ಮ ಆ ಕೆಲವು ಭ್ರಷ್ಟ ಪೊಲೀಸರು ಅಥವಾ ಏನೋ ಅವರು ಒಂದು ಕೆ ಆರ್ ಎಸ್ ಪಕ್ಷದವರು ಒಬ್ಬಿರ್ತಾರೆ ಇಬ್ಬಿರ್ತಾರೆ ಏನೋ ಒಂದು ಯಾರು ಕೇಸಾಗ್ತಾರೆ ಮನೇಲಿ ಬರಂದ್ರೆ ನಿಮ್ಮ ಪ್ರೇಮೆ ನೀವು ಎಷ್ಟು ಕೆಸಾಕ್ತಿರೋ ಅಷ್ಟು ತಿಂಗ್ ನಾವು ಏನಪ್ಪ ಅಂದ್ರೆ ನಾನು ಕೆ ಆರ್ ಪಕ್ಷದಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಶಕ್ತಿ ಇರ ನಾನು ಶಕ್ತಿನ ನನ್ನ ಮೇಲೆ ಒಂದು ಕೇಸಾಯ್ತು ಈ ರಾಜ್ಯವನ್ನು ಅದಕ್ಕೆ ಪ್ರೇರಣೆ ನಮ್ಮ ರವಿ ರೆಡ್ಡಿ ನಮ್ಮ ಗುರುಗಳು ನಮ್ಮ ನಮ್ಮ ಗುರು ಇದ್ದಾರೆ ಅವರ ಪ್ರೇರಣೆಯಲ್ಲಿ ಮುಂದಿನ ದಿನದಲ್ಲಿ ಕೇರಳ ಪಕ್ಷದವರು ಇತಿಹಾಸವನ್ನು ಬರೆಯ ಬರೀತೇವೆ ಅದನ್ನು ಹೇಳ್ತಾರೆ ಅದೇ ಹೇಳ್ತೇನೆ ಕರ್ನಾಟಕ ಜಾಗವನ್ನು ಹಳೇ ಹಾಳುತ್ತೇವೆ ಗಾಂಧಿ ಮಾರ್ಗದಲ್ಲಿ ಚರಿತ್ರೆಯನ್ನು ಬರೆಯುತ್ತೇವೆ ಅಂಬೇಡ್ಕರ್ ಮಾರ್ಗದಲ್ಲಿ భగత్ సింగర మార్గ గేగవేర క్రాంతి గొప్ప ఎందు తాళమే కడుక హ్రాంతి ఎత్త యాకంద్రె కేర్ నీవు అందుకొండ శాంతి కేఆర్ఎస్ పక్షద శాంతి గొత్తు అదే ಅದರಲ್ಲಿ భగత్ సింగ్ మార్గ క్రాంతి మరి ಯಾವಾಗ ನಾವು ಕೇರಳ ಪಕ್ಷದವರು ಕಳ್ಕೊಂಡು ನೇಪಾಳ ಎಲ್ಲ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಅಧಿಕಾರಿಗಳಿಗೆ ಗೊತ್ತಿರಬೇಕು ನೇಪಾಳ ಆಗೋದು ನನಗೆ ಯಾವುದೇ ಹಿಂದೆ ಇಲ್ಲ ಯಾಕಂದ್ರೆ ನಾವು ಕೇರಳ ಪಕ್ಷದ ವೀರ ಸೇನಾನಿಗಳಪ್ಪ ತ್ಯಾಗ ಮತ್ತು ಸೇವೆಗೆ ಸಿದ್ಧರಾಗಿ ಬಂದಿರೋದು ಆದ್ದರಿಂದ ನನ್ನೆಲ್ಲ ವೀರ ಸೇನಾನಿಗಳನ್ನ ನಮ್ಕರ ಸಲ್ಲಿಸ್ತೇನೆ ಈ ಸಮಯದಲ್ಲಿ ನನಗೆ ಹೀಗಿದ್ದು ಇಷ್ಟು ದೊಡ್ಡ ವೇದಿಕೆಯಲ್ಲಿ ಮಾತಾಡಿ ಕೊಟ್ಟಿರತಕ್ಕಂಥ ನನ್ನ ನನ್ನ ಎಲ್ಲ ವೀರ ಸೇನಾನಿ ನಂತರ ಸರ್ತಾಸ್ ನಿರ್ಣ hey!